ಏ ಹಂಗೆ ಮಾಡೋದು.
ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಹೇಳಿಕ ಸಾವಿರ ಕಟ್ಟು ಮಾಡಕ್ಕೆ ನೋಡಾತರು.
ಹಾಂ ಹಾಂ ಮಾಡ.
ನೋಡ್ರಿ ಗಂಡ ಆಡೋರೇನು ಉತ್ತರ ಹುಡುಕ್ಯಾಡ್ಕೊಂಡು ಇಟ್ಕೋರಿ ಮೊದಲತ್ತು ನಾ ಕೇಳಿದ್ದು.
ನಾಳೆ ನೋಟಿಗೆ ಕಟ್ ಮಾಡ್ಕೋತ ಹೋಗಿ ಒಂದ ಸಾವಿರ ಉಳಿತೈತಿ ಅವಂಗ.
ನಾಳೆ ಹಿಡ್ಕೊಂಡು ಆ ಒಂದ ಸಾವಿರ ಉಳಿತಾವತ್ರಿ.
ಒಂದ ಸಾವಿರ ಉಳಿತಾವ ಅವಂಗ.
ಏ ಇಲ್ರಿ, ಶಾನ್ಯ ಬಾಳ್ದಾನ ಶಾನ್ಯ ಬಾಳ್ದಾನ ಹಂಗೇನಿಲ್ಲ.
ಹೋಗಾಗ. ಹಾ.
ಇದು ಇಟ್ಟ ಐತಿ ಯಾವಾರ, ಅದಕ್ಕೆ ತಂದು ಹಚ್ಬೇಕಾಗೈತಿ.
ಇರ್ಲಿ.
ಇಲ್ರಿ ಅವಂಗ ತಿಳ್ದಟ್ ಹೇಳ್ಯಾನ್ರಿ.
ಹಾ.
ನಡಿಲ್ರಿ.
ನಡೀಲಿ ನಡೀಲಿ.
ದೇವೇಂದ್ರಣ್ಣ ಅವರು ನಿಂಬಾಳೆ ಇವರಾದರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಅದಕ್ಕೆ ಈ ಕವಿಗಳು ಏನು ಹೇಳ್ತಾರಪ್ಪ?
ಏನ್ ಹೇಳ್ತಾರೆ?
ಕಾಳು ಮುಸ್ಕ ಮಾಯದ ಜಾಲ ಹೋಗಬ್ಯಾಡೋ ಹಿಂಬಾಲ, ಬಿಟ್ಟಿಲ್ಲ ಹತ್ತ ತಲಿ ರಾವಣ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮನ ಬಿಟ್ಟಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ್ರೆ ಉಟ್ಟುಕೊಂಡಂತ ಕೈಪು ಒಂದ ಪೆಟ್ಟಿಗೆ ಥಟ್ಟಂತದ.
ವಾದವ್ರನ್ನ ಬಿಟ್ಟಿಲ್ಲ. ಹಾ ಹಾ. ಅಂತವಂಗ. ಹಾ ಹಾ.
ಅಂತವಂಗಾದ್ರೂ ಮಾಯಾ ಬೇನು ಬಿಟ್ಟಿಲ್ಲ, ಮಣ್ಣಾಗಿ ಹೋಗ್ಯಾರ.
ಮಣ್ಣಾಗಿ ಹೋಗ್ಯಾರ. ಹಾ ಹಾ.
ಮಣ್ಣಾಗಿ ಹೋಗೋದು ಇಲ್ಲೇ, ಮತ್ತೆ ಇವನು ತಯಾರು ಮಾಡೋದು ನನ್ನಲ್ಲಿ.
ಕರೆ ಐತ್ಲ.
ನನ್ನ ಬಿಟ್ರೆ ನಿನಗೆ ಕಡಿಯಾಕ ಜಾಗಿಲ್ಲ.
ಎಲ್ಲಿದ್ದಿ?
ಎಲ್ರಿ ನನ್ನ ಜೀವ ದೊಡ್ಡದೈತಿ, ನೀವು ಹೋದಕ್ಕೆ ಬಂದಕ್ಕೆ ಅಂದ್ರೆ ನಾಲ್ಕ ಬಲಿ ಕೊಡಕ್ಕೆ ಅಲ್ಲ, ನಾ ಬೇಕ ಮೊದಲ ಪಿಂಡ ಆಮ್ಯಾಲ ಪ್ರಾಣ.
ಇಲ್ಲ. ಹಾ. ಆಮ್ಯಾಲ. ಹಾ.
ಮನಿ ಇದ್ದಾಗನ ಒಳಗೆ ಬಂದು ಕುಂಡ್ರಬೇಕ.
ಮೊದಲು ಮನೆ ತಯಾರಾತ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತೈತಿ.
ಹಾ.
ಪಿಂಡ ಇರ್ಲಿಕ್ಕ ಎಲ್ಲಿ ಕೂಡ್ತಿದ್ದಿ?
ಎಲ್ಲಿ ಕೂಡ್ಲಾ ಬರಂಗಿಲ್ಲ.
ಅದಕ್ಕೆ ಅದಕ್ಕಿಗೆ ಅದರ ರುಂಡ ಹೊಡೆದ ತಂದಿದ ಕಚ್ಚದ.
ಹಾ. ಹಚ್ಚಿದಾಗ.
ಇವಂಗೇನ ಗಜವದನ ಗಜವದನ ಗಣನಾಯಕ ವಿನಾಯಕ ಸಿದ್ಧಿನಾಯಕ ಏಕದಂತ ವಕ್ರತುಂಡ ಮಹಾನಾಯಕ ಅಂತ ನಾನಾ ಥರ ನಾಮಕರಣ ಬಂದು.
ಹಾ. ಹಾ ಹಾ. ಹಾ. ಬಂದಾವ.
ಹಂಗ ಗಜವದನ ಇದೇನು ಬರ್ಬೇಕಾದ್ರೆ ಆ ಗಜಾಸುರ ದೈತ್ಯನ ವರ ಕೊಟ್ಟು ಕೇಳಿದ್ದವ, ಅವನ ಚಾಜಕ್ ಬರ್ಬೇಕಾಗೈತಿ ಅಂತ ಹೇಳಿ ಗಜ ಅಂದ್ರ ಆಣಿ, ಆಣಿ ರುಂಡ ತಂದು ಇದಕ್ಕೆ ಹಚ್ಚಬೇಕಾತು.
ಹಾ. ಹಾ. ಅದಕ್ಕೆ ಚಾತಕ ಬರ್ತದ. ಹಾ. ಹಾ.
ನಾ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ನಿಂದ ಬಿಡುಗಡೆ ಆಗಿಲ್ಲ, ಇವತ್ತು ನಾಲ್ಕು ಹೋಳ ಮಾಡಿ ಕೊಟ್ಟಾನೆ ಅಂದ್ರೆ ಇವಂಗೆ ಇಪ್ಪತ್ತೈದು ಸಾವಿರ ಮುಗಿಸಿರ್ಲಿ, ಅದ್ರೊಳಗಿಂದ ಒಂದು ಸಾವಿರ ರೂಪಾಯಿ ಕಮ್ಮಿ ಆತ.
ಹಾ. ಏ ಹಂಗೆ ಮಾಡೋದು.
ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಹೇಳಿಕ ಸಾವಿರ ಕಟ್ಟು ಮಾಡಕ್ಕೆ ನೋಡಾತರು.
ಹಾಂ ಹಾಂ ಮಾಡ.
ನೋಡ್ರಿ ಗಂಡ ಆಡೋರೇನು ಉತ್ತರ ಹುಡುಕ್ಯಾಡ್ಕೊಂಡು ಇಟ್ಕೋರಿ ಮೊದಲತ್ತು ನಾ ಕೇಳಿದ್ದು.
ನಾಳೆ ನೋಟಿಗೆ ಕಟ್ ಮಾಡ್ಕೋತ ಹೋಗಿ ಒಂದ ಸಾವಿರ ಉಳಿತೈತಿ ಅವಂಗ.
ನಾಳೆ ಹಿಡ್ಕೊಂಡು ಆ ಒಂದ ಸಾವಿರ ಉಳಿತಾವತ್ರಿ.
ಒಂದ ಸಾವಿರ ಉಳಿತಾವ ಅವಂಗ.
ಏ ಇಲ್ರಿ, ಶಾನ್ಯ ಬಾಳ್ದಾನ ಶಾನ್ಯ ಬಾಳ್ದಾನ ಹಂಗೇನಿಲ್ಲ.
ಹೋಗಾಗ. ಹಾ.
ಇದು ಇಟ್ಟ ಐತಿ ಯಾವಾರ, ಅದಕ್ಕೆ ತಂದು ಹಚ್ಬೇಕಾಗೈತಿ.
ಇರ್ಲಿ.
ಇಲ್ರಿ ಅವಂಗ ತಿಳ್ದಟ್ ಹೇಳ್ಯಾನ್ರಿ.
ಹಾ.
ನಡಿಲ್ರಿ.
ನಡೀಲಿ ನಡೀಲಿ.
ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ, ಏ ಸರಸ್ರು ಪರಸಗಂಧ ಹೋಗ್ತಾವ, ಬ್ಯಾರೆ ಯಂತ್ರಗಳ ಮಾಡಿ ಕ್ವಾರ ಗುರ್ರತ.
ಪಂಚಭೂತ ಹೋಗತಾವ ಒಂದ ಒಂದ ಬ್ಯಾರೆ ಆಗಿಯಾಗ ಆಗಿಯಾಗ.
ಏ ಸರಸ್ರು ಪರಸಗಂಧ ಒಂದ ಒಂದ
ರಸಗಂಧ ಹೋಗ್ತಾವ ಒಂದ್
ಏ ಮಾಡಿ
ಬ್ಯಾರೆ ಯಂತ್ರಗಳ ಕ್ವಾರ ಗುರ್ರತಾಗಿ.
ಆಗಿಯಾಗ ಆಗಿಯಾಗ.
ರಜಗುಣ ಕೇಳೋ ಬ್ರಹ್ಮಸ್ಥಾನ ಐತಿ, ರಜಗುಣ ಕೇಳೋ ಬ್ರಹ್ಮಸ್ಥಾನ ಐತಿ, ಬ್ರಹ್ಮಸ್ಥಾನ.
ಐತಿಯ ಐತಿ ಬ್ರಹ್ಮಸ್ಥಾನ ಐತಿ.
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ. ಏ ಯುವ ಕಲ್ಪವ ಗುಣ ಕಳೆವಂಬತ. ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ
ಜೇರ ಜುಲ್ಮೆದಿಂದ ಗಾಳಿ ಬ್ಯಾಡ
ಸುಳ್ಳ ಹೊತ್ತಾಗಿ.
ಹಾಗೆ
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೇರ ಸುಳ್ಳ ಹೊತ್ತಾಗಿ.
ಜುಲ್ಮೆದಿಂದ ಗಾಳಿ ಬ್ಯಾಡ ಹಾಗೆ
ನಿಂದ ನಿನಗ ಆಗಲಿಲ್ಲ ಗೊತ್ತ.
ಗೊತ್ತಾಗಲಿಲ್ಲ ಗೊತ್ತಾಗಲ್ಲ ಗೊತ್ತ ಗೊತ್ತ
ಏಸ ಯವನಿ ತಿರಗಿ ಬಂದ್ಯೋ ಮಾತ.
ಗಿಯಗ ಗಿಯಗ
ಗಳಿಸಿದೆಲ್ಲ ನಂದ ಅಂದಿ ಸ್ವತ್ತ.
ಸ್ವಾತ ನಂದ ಸ್ವಾತ ಕೆಳ ಸ್ವಾತ ಸ್ವಾತ
ನಂದಂದ ಮಾಡಿಕೊಂಡು ಗಾತ.
ಗಾತ ಗಿಯಗ ಗಿಯಗ ಗಿಯ.
ಗಾತ ಮಾತನಾರ್ಥ ತಿಳಿದ ಕೂಡ ಏಕಾಂತ. ಏ ಅಕ್ಕರಂತ ಜನ್ಮ ಮಾಯದ ಗೋರ.
ಕೇಳವಲ್ಲಿ ಹೋಗತಿ ಯಾವಲ್ಲಿ ನೀವು ದಾರ ಎತ್ತ
ನೀ ಹೋಗೋ ದಾರಿ ಒಂದ ಪರ್ವ ಇದು ನಿರ್ಧಾರ.
ಗಿಯಗ ಗಿಯಗ ಗಿಯ.
ಮತ್ತೇನು ಹೇಳಿರಿಪ್ಪ?
ಹಾ
ಹೇಳತ್ತೇರಿ ಗಂಡ ಹಾಡವ್ರ.
ಏನತ್ತ?
ಈಗ ಲೆಕ್ಕ ಬ್ಯಾರೆ ತಂದಾರಿ.
ಹಾ ಹಾ
ಬಾಗಣ ನಾಯಕ ಸದಾ ನಿನ್ನ ಸೇವಕ ಅಂತ ಹೇಳತ್ಯಾರ.
ಹೌದೌದು.
ಯಾಕಪ್ಪ ಅಂದ್ರ
ಪಾರ್ವತಿ ಲಗ್ನಕ್ಕ ಬಂದವನೇ ಪರಮೇಶ್ವರ್ಗ ತಂದೆಯು ನೀನೇ.
ಮ ಪಾರ್ವತಿ ಪರಮಾತ್ಮನ ಲಗ್ನದಾಗ ಬಂದಾನಂದ್ರ ಇವ್ರಕೆ ಮೊದಲು ಹುಟ್ಟಿದಂಗ ಆತ್ಲ ಇವ.
ಹೌದು ಮತ್ತ ಪರಮಾತ್ಮ.
ನಡ್ದ ಅಪ್ಪ ಅವನ ಲಗ್ನದಾಗ ಮಗ ಬಂದ ಕುಂಡಿರ್ತಾನಂದ್ರ ಬಸವಣ್ಣವ ಪಾರ್ವತಿ ಮಗ ಅಲ್ಲ.
ಹಾ
ಇದು ಮೊದಲ ತಳದಾನ ಮಾತು ಹೇಳ್ತಾನೆ ಕೇಳ್ರಿ ನಿಮಗ.
ಖರೆ ಐತ್ಲ,
ಅವ ಮೊದಲು ಹುಟ್ಟಿದು ಯಾವ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಿಣಿ ಅವತಾರದೊಳಗೆ ಹುಟ್ಟಿದವದಾನವ.
ಖರೆ ಐತಿ.
ಅದಕ್ಕೆ ಮುಂದೆ ಬಂದಿಕ್ಕಿ ಮೇನಕೆ ಮತ್ತು ಪರ್ವತರಾಜನ ಮಗಳ ಪಾರ್ವತಿಯಾಗಿ ಹುಟ್ಟಿ ಬಂದಳು.
ಹಾ
ಅದ ಮಗ ಎಲ್ಲ ಅವತಾರ ಹಾಕಿದ.
ಹಾ ಎಲ್ಲ ಅವತಾರ ಹಾಕ್ಯದ.
ದ್ರಾಕ್ಷಾಯಿಣಿ ಅದಕ್ಕಿನೂ ಹಾಕಿನ, ಪಾರ್ವತಿ ಅದಕ್ಕಿನೂ ಹಾಕಿನ, ದ್ವಾಪರ ಯುಗದಾಗ ಬಂದ ದ್ರೌಪದ ಅದಕ್ಕಿನೂ ಹಾಕಿನ.
ಹಾ ಹಾ ಖರೆ ಐತ್ಲ.
ನಾನಾ ಥರ ರೂಪ ತಾಳ್ಯಾಳಕಿ.
ಹಾ
ಸಂದರ್ಭ ಹೆಂಗೆ ಬಂದೈತಿ ಹಂಗಂಗ ಅವತಾರ ತಾಳ್ಯಾಳ.
ಹಂಗ ಬರ್ತೈತಿ.
ಹಂಗ ಯಾವ ದ್ರಾಕ್ಷಾಯಿಣಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ತಯಾರ ಮಾಡಿದ್ದು ನಮ್ಮ ಮಂಗಳ ಮೂರ್ತಿ.
ಹಾ
ಅವಾಗ ಮಂಗಳ ಮೂರ್ತಿ ಇದ್ದ.
ಹಾ
ನಾವೊಂದು ಕೇಳಿದ್ನಲ್ರಿ ಅಪ್ಪ, ಆನೆ ರುಂಡ ಯಾಕೆ ಹಚ್ಚಾರ ಅಂದಾಗ ನಮ್ಮ ಬಸವಣ್ಣಗಾಗಿಲ್ಲ ಅಣ್ಣ ಅದನ್ನೊಂದು ಹೇಳಿಕೊಡ್ತನು, ಮುಂದಿನ ಊರಾಗ್ರೆ ಹೇಳ್ಕೊಳಕ್ಕೆ ಇನ್ನೇಮಿ.
ಏನ? ಹಾ ಹಾ
ಆಣಿ ರುಂಡನ ಯಾಕೆ ಹಚ್ಚಾರಪ್ಪ ಅಂದ್ರೆ ಅದ್ರದ್ದು ಬ್ಯಾರೆ ದಗದದ ರೀ.
ಹೆಂಗ?
ಎಲ್ಲ ಪ್ರಾಣಿಗಳಿದ್ದು ಏನಂತೇಳಿ?
ಹೇಳ್ಯಲ್ಲ ಅವನು. ಆನೆ ಅಂತ ಗುಣ ಎಲ್ಲ ಹೋಗ್ಬೇಕತ್ತ.
ಏ ಆನಿ ಅಂತ ಗುಣಗಳೇನು ಹೋಗ್ತಾವು ಆಯ್ತ ನಿನ್ನ ಮಾತಿನ ಮ್ಯಾಗ ಆನಿ ಅಂತ ಗುಣ ಅಂತ ನೀವು ಗಂಡ ಹಾಡೋರು ಹೇಳ್ರಿ.
ಹಾ
ನಿಮ್ಮ ಭೀಮಗ ಸಂದಿಗೆ ಸಾವಿರ ಆನಿ ಬಲವುಳ್ಳವಿದ್ದ, ಮತ್ತು ಅವ ಆನಿ ಗುಣ ಇದ್ದುಲ್ಲ ಅವನು ತ್ಯಾಕುನು ಮಾವ್ಯಾಕೆ ಹೋಗ್ಲಿಲ್ಲ?
ಹಾ ಅವ್ಯಾಕೆ ಹೋಗ್ಲಿಲ್ಲ?
ಸಾವಿರ ಆನಿ ಬ ಸಂದಿಗೆ ಸಾವಿರ ಆನಿ ಬ ಬಲ ಇತ್ತ ಅವನ ತ್ಯಾಕ.
ಸಂದಿಗೆ ಸಾವಿರ ಆನಿ.
ಹಂಗೆ ಏನಿಲ್ಲ ಹೆಂಗ್ರಿ ಬರ್ಲಿಕ್ಕಂದ್ರ ಕೆಸರಾಗ ಕಲ್ಲಿಟ್ಟು ಕಡಿಯಾಕಾಗಿ ಬಿಡು ದಗದ ನಮ್ಮ ಬಸವಣ್ಣ ಅಂದ.
ಹಾ ಹಂಗ ಕೊಲಕ್ಕೆ ಹೇಳ್ಯಾನ ಅನ್ನೋದು
ಹಾ ಹೆಂಗ ಅದಕ್ಕೆ ಹೇಳ್ಯಾ ನಾನು ಲೆಕ್ಕ ಅವಂದ.
ಅಷ್ಟ.
ಹಂಗೇನಿಲ್ರಿ ಬಸವಣ್ಣ, ರಗಡ ಮಸ್ತ ಕರಡಿದ್ದು ಹುಲಿ ಇದ್ದು ಚಿಗರಿದ್ದು ನಾನಾ ಥರ ಪ್ರಾಣಿ ಇದ್ದು ಕರೆ ಆಣಿದ ಯಾಕೆ ಹಚ್ಚಬೇಕಾಗಿತ್ತಂದ್ರ ಪ್ರಶ್ನೆ ಎಲ್ಲೈತಿ ಉತ್ತರ ಅಲ್ಲಿ ಐತಿ, ಅದ ನಿನಗೆ ತಿಳಿದಿಲ್ಲ ಬಸವಣ್ಣ.
ಹಾ ಯಾಕ ಹೆಂಗ
ದ್ರಾಕ್ಷಾಯಣಿ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ತಯಾರು ಮಾಡಿ ಬಾಕಲು ಹೊರ ಕುಣಿಸಿದ್ದಳ.
ಇಟ್ಟಿಳ?
ಹಾ ಅವಾಗ ಪರಮಾತ್ಮ ಇದ್ದಿದ್ದಿಲ್ಲ ಮನ್ಯಾಗ, ಎಲ್ಲಿ ಹೋಗಿದ್ದ?
ಹಾ ಹಾ
ಗಜಾಸುರ ದೈತ್ಯನ ಸಂಗಟ ಯುದ್ಧ ಆಡ್ಲಕ್ ಹೋಗಿದ್ದ.
ಯುದ್ಧಕ್ಕೆ ಹೋಗಿದ್ದ.
ಗಜಾಸುರ ದೈತ್ಯನ ಸಂಗಟ ಯುದ್ಧ ಆಡ್ಲಕ್ ಹೋಗಿದ್ದ.
ಹಾ
ಯುದ್ಧ ಆಡುವಂತ ಟೈಮದೊಳಗ ಇವ ಒಂದು ದಗದಾತ್ರಿ, ಇವ ಗಜಾಸುರ ದೈತ್ಯ ಸೋತ ಪರಮಾತ್ಮಗ.
ಏನತ್ತಾನ?
ಪರಮಾತ್ಮಗ ಸೋತ ಕಾಲಿಗೆ ಬಿದ್ದು ಕೇಳ್ತಾನ ಸಾಯು ಟೈಮದೊಳಗ, ನನ್ನ ಕೊಲ್ಲ ಖರೆ, ನಂದೊಂದು ಇಚ್ಛೆ ಐತಿ ಸಾಯು ಮುಕ್ಕಟ್ಟು ಅದ ಪೂರ್ಣ ಆಗ್ಬೇಕು ಮುಂದಂದ.
ಹಾ ಹಾ ನನ್ನ ಕೋಲ. ಹಾ ಸುಮ್ಮ ಸಾಯವಲ್ಲ.
ಗಜಾಸುರ, ಗಜ ಅಂದ್ರ ಆಣಿ, ಆಣಿ ಹೆಸರದ, ಸೂರ ಅಂದ್ರ ಅವ ದೈತ್ಯ, ಗಜಾಸುರ ದೈತ್ಯ.
ಹಾ ಆನೆ ಆನೆ ಹೆಸರ ದೈತ್ಯ.
ಹಂಗ ಇವನ ಕಾಲಿಗೆ ಬಿದ್ದ ಕೇಳ್ಕೊಂಡಾಗ ಇವ ಪರಮಾತ್ಮ ಅಂದ, ಸಾಯು ಟೈಮದೊಳಗ ಕೇಳಿದ ಮಾತ ನಡೆಸಿಕೊಡ್ಲಿಕ್ಕೆ ಆತ್ಮಕ್ಕ ಶಾಂತಿ ಸಿಗಲ್ಲ ತಿಳ್ಕೊಂಡ.
ಹಾ ಏನತ್ತ? ಹಾ ಹಾ ಹಾ
ಏನು ಕೇಳ್ತಿ ಕೇಳಂದ. ಪರಮಾತ್ಮ ನೀ ನನ್ನ ಹೊಡಿ, ನಿನ್ನ ಕೈಯಾಗ್ರಿ ನಾನು ಅಂತ್ಯ ಆಗೋದೈತಿ ಈಗ, ನೀ ಹೊಡಿ ಖರೆ, ನೀ ಏನ ಹೊಡ್ಲತ್ತಿದಿಲ್ಲ ಈ ರುಂಡ ನಾ ಈಗ ಏನದನ್ಲೇ ಮುಂದಕ್ಕೆ ನನ್ನ ರುಂಡ ಚಾಚಕ್ಕೆ ಬರ್ಬೇಕಂದ.
ಹಾ ಆಗಲಿ. ಹಾ ಹ್ಮ್ ಹಾ
ನಾವು ಹಂಗ ಅಂದಿಲ್ರಿ.
ಹಾ ಹಾ ಏನ
ಏನಂತ ಹೇಳಿ ಹೆಸರೇನ್ರಿ? ಬಬ್ರವನವ್ರು ಅವರು ದೇಶವ ಇವ ಹಿಂಗ ಹೂವಿನ ಗತ್ಲೆನ ಜಗದಾಗ ಬೆಳ್ಕೋತ ಹೋಗ್ಲಿವ ನಿನ್ನ ಎಲ್ಲಾ ಕಡೆ ಪರಕಾಳೆ ತಿಳ್ಕೊಂಡ.
ಹಾ ಹಾ
ಹೌದಾ ಹುಲಿ? ಹಾ ಹಾ ಇರ್ಲಿ ಇರ್ಲಿಪ್ಪ. ನೂರ ಒಂದು ರೂಪಾಯಿ ಕೊಟ್ಟಾರ ಅವ್ರಿಗೆ ಅದ್ರ ತುಂಬ ಆಭಾರಿಗಿದ್ದೀನಿ. ಹೌದು ಹೌದ್ರಿ, ಇರ್ಲ್ರಿ. ಅದಕ್ಕೆ ಏನಾಗ್ತದಪ್ಪ ಅಂತಂದ್ರೆ ಏನೋ ಒಂದು ದೈವದ ಆಶೀರ್ವಾದ ದೇವಿ ಆಶೀರ್ವಾದ ನಡೀತದ್ರ ಸ್ವಾಭಾವಿಕ.
ಹಾ
ನಾವೇ ನೀವೆಲ್ಲ ಕೇಳಕ್ಕೂತಾರಿ ಬಂದ ಸ್ಟೇಜ್ ಮೇಲೆ ನಿಂತೀವಿ ಅಂದ್ರೆ ಭಾಳ ದೊಡ್ಡ ಗಣಪಂಡಿತರ ಅಲ್ಲ, ದೈವದ ಒಂದು ಕಾಲಾಗಿನ ಧೂಳು ಇದ್ದಂಗೆ ನಾವು ಭಾಳ ದೊಡ್ಡ ದಗದಲ್ಲ ನಮ್ಮ ಕಡೆ ಏನಿಲ್ಲ.
ಇಲ್ಲ ಖರೆ.
ಅದಕ್ಕೆ ಗಜಾಸುರ ಒಂದು ಮಾತು ಕೇಳಿದ, ನಾ ಚಾಚಕ್ಕೆ ಬರ್ಬೇಕ,
ಹಾ ಬೇಡದ. ಹಾ
ಈ ಗಜಾಸುರ ತನ್ನುವಂಥ ಹೆಸರ ಎಲ್ಲ ಜಗದಾಗ ಕೊಂಡಾಡ್ತಿರ್ಬೇಕ, ನಾನು ಚಾಚಕ್ ಬರ್ಬೇಕು ನನ್ನ ಹೆಸರು ತಂದ, ನನ್ನ ಹೆಸರು ಹಿಡ್ಕೊಂಡು ಎಲ್ಲ ಚಾಚಕ್ ಬರ್ಬೇಕಂತ ಪರಮಾತ್ಮನ ವರ ಕೇಳ್ದ.
ಹಾ ನಂದು ಎಲ್ಲ ಹೆಸರು ಹಿಡ್ಕೊಂಡು ಎಲ್ಲಾನು ಚಾದಕ್ಕೆ ಬರ್ಬೇಕು. ಅದಕ್ಕೆ ಏನು ಹೇಳಿದ?
ಆತ ಹೇಳಿ ಅವಂಗ ತಥಾಸ್ತು ಅಂದ, ಅವನು ಮರ್ದನ ಮಾಡಿದ.
ಹಾ ಏನಾತು?
ಮುಂದೆ ಏನಾತ್ರಿ, ಇದ ಮಂಗಳಮೂರ್ತಿ ಕೂತಿತ್ತಲ್ಲ ಬಾಕಲ್ ಹೊರಗ, ಇದನ್ನು ಹೊಡೆದ ಇದನ್ನ ಹೊಡೆದ ತನ್ನ ಕೈ ಒಳಗಿರುವಂತ ಇದನ್ನ ಹೊಡೆದ ಮೇಲೆ ಗಪ್ಪು ಕೂತಾಳ ಅವ್ವ ಒಳಗ, ಕಾಳಿ ಅವತಾರ ತೊಟ್ಟು ನಿತ್ತಾಳ ಹೊರಗೆ ಬಂದ ಅಂಗಳಾಗ.
ಇದನ್ನ ಹೊಡೆದ. ಹಾ ಅವ ನೂರ ಎಂಟು
ನೂರ ಎಂಟು ನಮ್ಮ ಕೈ ಪಡೆದಳು ಶಕ್ತಿ ಇದ್ದು ನಾನಾ ಥರ ಅವತಾರ ತಾಳ ಹೊರಗೆ ಬಂದಳ.
ಶಕ್ತಿ ಹಾ
ಏ ಪರಮಾತ್ಮ, ನನ್ನ ಮಗ ಹೆಂಗಿತ್ತಲ್ಲ ಹಂಗ ನನ್ನ ಮಗನ ನನಗೆ ತಯಾರು ಮಾಡಿ ಕೊಟ್ಟಿ ಪಾಡ, ಇಲ್ಲ ಅಂದ್ರ ದೇವಲೋಕದಾಗ ಅಲ್ಲೋಲ ಕಲ್ಲೋಲ ನಡೆಸ್ತಾನ ಅಂತೇಳಿ ಕಾಗಾಳಿ ಮಾಡ್ತಾನಂದಳು.
ಅಂಜಿ. ಹಾ. ಇಲ್ಲಾಂದ್ರ ಅವಾಗ ಅಂಜದವ.
ಅವಾಗ ಅಂದ, ನೀ ಮೊದಲು ಶಾಂತ ಆಗ ತಾಯಿ ಅಂದ.
ಹಾ.
ಅಲ್ಲಿಗೆ ಕಾಳಿ ಅವತಾರ ಹೊರಗೆ ಬಿತ್ತು ನೋಡ್ರಿ.
ಕರೆ ಐತಿ.
ಕಾಳಿ ಅವತಾರ ತಾಳಿದ್ದ ಅಲ್ಲೇ ಮಗನ ಸಂಬಂಧ ತಾಳ್ಯಾಕಿ.
ಹಾ ಹಾ.
ಅವಾಗ ಕಾಳಿ ಅನ್ನೋದು ಹೊರಗೆ ಬಿತ್ತು.
ಹಾ.
ಅಲ್ಲಿ ಒಂದು ದಗದಾತಿಪ.
ಏನ?
ಯಾವ ಈ ಮಂಗಲ ಮೂರ್ತಿ ಒಳಗೆ ಹೋಗಲ ಗುಡ್ಲಾರ್ದಕ್ಕಂಗ್ಲೆ ಚೆಂಡ ಹೊಡೆದ.
ಹೊಡೆದಾನ.
ಚೆಂಡ ಹೊಡೆದ ತಕ್ಷಣ ಏನಾತ್ರಿ?
ಹಾ.
ದಡ ಬಿತ್ತು ನೆಲಕ್ಕ.
ಬಿತ್ತ.
ತನ್ನ ಕೈ ಒಳಗಿರುವಂಥ ಗಣಗಳಿಗೆ ಹೇಳ್ದ, ಉತ್ತರ ದಿಕ್ಕಿಗೆ ಹೋಗ್ರಿ.
ಏನತ್ತ? ಹೋಗ್ರಿ.
ಮತ್ ಇವು ಹೊಡೆದ ಬಂದಿದ ಉತ್ತರ ದಿಕ್ಕಿನ ಅಂದನ.
ಅಲ್ಲೇ ಹೊಡೆದಿದ್ದೀವಿ.
ಗಜಾಸುರ ದೈತನ ಮರ್ದನ ಮಾಡಿದ ಉತ್ತರ ದಿಕ್ಕಿನ ಹೋಗಿ ಮಾಡಿದ್ದೀವ ಅನಾಂಟ್ಲೇನ ಉತ್ತರ ದಿಕ್ಕಿಗೆ ಹೋಗ್ರಿ, ಯಾವುದ ಪ್ರಾಣಿ ಇರ್ಲಿ ಅಂದವ.
ಹಾ ಹಾ. ಹಾ. ಹಾ ಹಾ.
ಯಾವುದ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂಥ ಪ್ರಾಣಿ ರುಂಡ ತಗೊಂಡು ಬರ್ರಿ ಅಂದವ ಇಲ್ಲಿ.
ಹಾ, ಇವ್ರು ಇದನ್ನ ತರ್ತಾರ್ದು ಗೊತ್ತಿತ್ತು ಅವಂಗ.
ಅವಂಗ ಗೊತ್ತಿತ್ತು ಉತ್ತರ ದಿಕ್ಕಿಗೆ ಹೋದ್ರೆ ಇದು ಸಿಗುತ್ತೈತಿ ಅನ್ನೋದು.
ಹಾ ಹಾ.
ಉತ್ತರ ದಿಕ್ಕಿಗೆ ಹೋದ, ಒಂದು ಆನೆ ಮುಖ ಮಾಡಿ ಮನ್ಕೊಂಡಿತ್ತು ಉತ್ತರ ದಿಕ್ಕಿಗೆ.
ಹಾ.
ಅದರ ರುಂಡ ಹೊಡೆದ ತಂದಿದ ಕಚ್ಚದ.
ಹಚ್ಚಿದಾಗ.
ಇವಂಗೇನ ಗಜವದನ, ಗಜವದನ, ಗಣನಾಯಕ, ವಿನಾಯಕ, ಸಿದ್ಧಿನಾಯಕ, ಏಕದಂತ, ವಕ್ರತುಂಡ, ಮಹಾನಾಯಕ ಅಂತ ನಾನಾ ಥರ ನಾಮಕರಣ ಬಂದು.
ಹಾ. ಹಾ ಹಾ. ಹಾ. ಬಂದಾವ.
ಹಂಗ ಗಜವದನ ಇದೇನು ಬರ್ಬೇಕಾದ್ರ ಆ ಗಜಾಸುರ ದೈತ್ಯನ ವರ ಕೊಟ್ ಕೇಳಿದ್ದವ.
ಹಾ. ಹಾ. ಅದಕ್ಕೆ ಚಾಚಕ ಬತ್ತದ.
ಅವನ ಚಾಜಕ್ ಬರ್ಬೇಕಾಗೈತಿ ಅಂತ ಹೇಳಿ ಗಜ ಅಂದ್ರ ಆಣಿ, ಆಣಿ ರುಂಡ ತಂದು ಇದಕ್ಕೆ ಹಚ್ಚಬೇಕಾತು.
ಹಾ. ಹಾ.
ನಾ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ನಿಂದ ಬಿಡುಗಡೆ ಆಗಿಲ್ಲ, ಇವತ್ತು ನಾಲ್ಕು ಹೋಳ ಮಾಡಿ ಕೊಟ್ಟಾನೆ ಅಂದ್ರೆ ಇವಂಗೆ ಇಪ್ಪತ್ತೈದು ಸಾವಿರ ಮುಗಿಸಿರ್ಲಿ, ಅದ್ರೊಳಗಿಂದ ಒಂದು ಸಾವಿರ ರೂಪಾಯಿ ಕಮ್ಮಿ ಆತ.
ಹಾ. ಏ ಹಂಗೆ ಮಾಡ.
ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಹೇಳಿಕ ಸಾವಿರ ಕಟ್ಟು ಮಾಡಕ್ಕೆ ನೋಡಾತರು ನೋಡ್ರಿ.
ಹಾಂ ಹಾಂ ಮಾಡ.
ಗಂಡ ಆಡೋರು ಏನೋ ಉತ್ತರ ಹುಡುಕ್ಯಾಡ್ಕೊಂಡು ಇಟ್ಕೋರಿ ಮೊದಲತ್ತು ನಾ ಕೇಳಿದ್ದು.
ನಾಳೆ ನೋಟಿಗೆ ಕಟ್ ಮಾಡ್ಕೋತ ಹೋಗಿ ಒಂದ ಸಾವಿರ ಉಳಿತೈತಿ ಅವಂಗ.
ನಾಳೆ ಹಿಡ್ಕೊಂಡು ಆ ಒಂದ ಸಾವಿರ ಉಳಿತಾವತ್ತೀರಿ.
ಒಂದ ಸಾವಿರ ಉಳಿತಾವ ಅವಂಗ.
ಏ ಇಲ್ರಿ, ಶಾನ್ಯ ಭಾಳದಾನ ಶಾನ್ಯ ಭಾಳದಾನ ಹಂಗೇನಿಲ್ಲ.
ಹೋಗಾಗ. ಹಾ.
ಇದು ಇಟ್ಟ ಐತಿ ಯಾವಾರ, ಅದಕ್ಕೆ ತಂದು ಹಚ್ಬೇಕಾಗೈತಿ.
ಇರ್ಲಿ.
ಇಲ್ರಿ ಅವಂಗ ತಿಳಿದಟ್ಟು ಹೇಳ್ಯಾನ್ರಿ.
ಹಾ.
ನಡಿಲ್ರಿ.
ನಡೀಲಿ ನಡೀಲಿ.
ದೇವೇಂದ್ರಣ್ಣ ಅವರು ನಿಂಬಾಳೆ ಇವರಾದರೂ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಆದರೂ ತುಂಬ ಆಭಾರಿಯಾಗಿದ್ದೀನಿ. ಅದಕ್ಕೆ ಈ ಕವಿಗಳು ಏನು ಹೇಳ್ತಾರಪ್ಪ?
ಏನ್ ಹೇಳ್ತಾರೆ?
ಕಾಳು ಮುಸ್ಕ ಮಾಯದ ಜಾಲ ಹೋಗಬ್ಯಾಡೋ ಹಿಂಬಾಲ ಬಿಟ್ಟಿಲ್ಲ, ಹತ್ತ ತಲಿ ರಾವಣ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮನ ಬಿಟ್ಟಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ತಿಳಿ ತಪಾಗ ಇತ್ತಿದ್ದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ್ರೆ ಉಟ್ಟುಕೊಂಡಂತ ಕೈಪು ಒಂದ ಪೆಟ್ಟಿಗೆ ಥಟ್ಟಂತದ.
ವಾದವ್ರನ್ನ ಬಿಟ್ಟಿಲ್ಲ. ಹಾ ಹಾ. ಅಂತವಂಗ. ಹಾ ಹಾ.
ಅಂತವಂಗಾದ್ರೂ ಮಾಯಾ ಬೇನು ಬಿಟ್ಟಿಲ್ಲ, ಮಣ್ಣಾಗಿ ಹೋಗ್ಯಾರ.
ಮಣ್ಣಾಗಿ ಹೋಗ್ಯಾರ. ಹಾ ಹಾ.
ಮಣ್ಣಾಗಿ ಹೋಗೋದು ಇಲ್ಲೇ, ಮತ್ತೆ ಇವನು ತಯಾರು ಮಾಡೋದು ನನ್ನಲ್ಲಿ.
ಕರೆ ಐತ್ಲ.
ನನ್ನ ಬಿಟ್ರೆ ನಿನಗೆ ಕಡಿಯಾಕ ಜಾಗಿಲ್ಲ.
ಎಲ್ಲಿದ್ದಿ?
ಎಲ್ರಿ ನನ್ನ ಜೀವ ದೊಡ್ಡದೈತಿ, ನೀವು ಹೋದಕ್ಕೆ ಬಂದಕ್ಕೆ ಅಂದ್ರೆ ನಾಲ್ಕ ಬಲಿ ಕೊಡಕ್ಕೆ ಅಲ್ಲ, ನಾ ಬೇಕ ಮೊದಲ ಪಿಂಡ ಆಮೇಲೆ ಪ್ರಾಣ.
ಇಲ್ಲ. ಹಾ. ಆಮ್ಯಾಲ. ಹಾ.
ಮನಿ ಇದ್ದಾಗನ ಒಳಗೆ ಬಂದು ಕುಂಡ್ರಬೇಕ.
ಮೊದಲು ಮನೆ ತಯಾರಾತ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತೈತಿ.
ಹಾ.
ಪಿಂಡ ಇರ್ಲಿಕ್ಕ ಎಲ್ಲಿ ಕೂಡ್ತಿದ್ದಿ?
ಎಲ್ಲಿ ಕೂಡ್ಲಾ ಬರಂಗಿಲ್ಲ.
ಅದಕ್ಕೆ ಕವಿ ಹೇಳ್ಯಾನ, ಬರ್ಬೇಕಾದ್ರೆ ಹೆಂಗ ಬಂದಿ, ಹೋಗ್ಬೇಕಾದ್ರೆ ಹೆಂಗ ಹಾದಿ.
ಏನತ್ತ? ಯಾವ ಹಾದಿಲಿ?
ಮತ್ತ ಈ ಶರೀರ ಒಳಗೆ ಬಂದ ಜೀವ ಕೂಡ್ಕೊಳಕಿತ್ತ ಮೊದಲ ಎಲ್ಲಿತ್ತಿದ್ರ ಠಿಕಾಣ?
ಹಾ. ಇದ್ರ ಸ್ಥಾನ ಯಾವ್ದ?
ಆ ಈ ಶರೀರ ಒಳಗೆ ಬಂದ ಜೀವ ಕೂಡೋಕಿತ್ತ ಮೊದಲ ಇದರ ತಾಲೂಕು ಯಾವ್ದು, ಜಿಲ್ಲಾ ಯಾವ್ದು, ಎಲ್ಲಿ ಇತ್ತಿದ್ರ ಠಿಕಾಣ ಯಾವ್ದು, ಏನು ಉಣತಿತ್ತು ಏನು ತಿತ್ತಿತ್ತು ಜೀವಾತ್ಮ
ಹೌದು. ಹಾ, ಬಂದು ಎಲ್ಲಿದ್ದು ಬಂದು ಕೂಡ್ಕೋತಿದ್ರು.
ಎಲ್ಲಿದ ಬಂದು ಕುಡ್ಕೋತಿದ್ದಿ ಮೊದಲು ಇತ್ತು ಯಾವಲ್ಲಿದ್ರ ತಳ ಹೇಳ್ರಿ.
ಹೇಳ್ತಾನೆ ಹೇಳ್ತಾನೆ ಹೇಳಿ.
ನಡಿಲಿ.
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡೋ ಹೇಂಬ.
ಹೆಂಬಾಲ
ಏ ಗುರುವಿನ ಜ್ಞಾನ ಮಾಡಿ ಕ್ವಾರೋ.
ಮಾಡಿಕ್ವಾರೋ ಏಕಾಕಾರ.
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನಿನಗಿಲ್ಲ
ಎಲ್ಲ ಘೋರಾಗಿ.
ಗಿಯಾಗ ಗಿಯಾಗ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋತ
ಸಂಸಾರ ಸುಖ ನಿನಗಿಲ್ಲ
ಎಲ್ಲ ಘೋರಾಗಿ.
ಗಿಯಾಗ ಗಿಯಾಗ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆಳಿ. ಏ ಬಂಧು ಬಳಗ ಯಾರು ಎಲ್ಲೋ ಹಿಂಬಾಲ ಬರವ್ರ. ಏ ಲೂಪಿನೋಳು ರೂಪ ಕೋಳಿ ನೀರಿನೋಳು ನೀರ ಕೋಡಿ
ಗಾಳಿ ಜೋಡಿ ಜೀವ ನಿನಗಿಲ್ಲ
ಎಲ್ಲೋ ಯಾರ್ಯಾರ.
ಗಿಯಾಗ ಗಿಯಾಗ.
ಏಳು ರೂಪಿನೋಳು ರೂಪ ಕೋಡಿ ನೀರಿನೋಳು ನೀರ ಕೋಡಿ
ಗಾಳಿ ಜೋಡಿ ಜೀವ ನಿನಗಿಲ್ಲ
ಎಲ್ಲೋ ಯಾರ್ಯಾರ.
ಗಿಯಾಗ ಗಿಯಾಗ.
ಹಿಂಗೈತಿ ಅನುಭವದ ಭಾಗಿ
ಅನುಭವದ ಭಾಗಿಯ ಕೆಳ ಭಾಗಿಯ ಭಾಗಿಯ
ಅಲ್ಲಂದ ಒಂದು ಹಾರಿತ ಹೊಗಿಯ.
ಗಿಯಾಗ ಗಿಯಾಗ.
ಗೋಗವಾಡ ಮಾರುತಿ ಪಾದಕ್ ಹೋಗಿ
ಪಾದಕ್ಕೆ ಹೋಗಿ ಮಾರುತಿ ಪಾದಕ್ಕೆ ಹೋಗಿ ಕೆಳ ಹೋಗಿ ಹೋಗಿ.
ಕೈ ಮುಗದ ನಿತ್ಯವ್ರಿ ಶಿರಬಾಗಿಯ.
ಗಿಯಾಗ ಗಿಯಾಗ.
ಏ ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ ಸಿದ್ರಾಂಬೈರಿ
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ.
ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು.
ಮೆಟ್ಟ.
ಏ ನಾಗಪ್ಪನ ಅಕ್ಷರ ಹೊಸ ತರ
ಕೇಳವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗು ಹಾದಿ ಬಂದ ಪರಬಾರ
ಹೋಗೋ ದಾರಿ ಒಂದ ಇದು ನಿರ್ಧಾರ.
ಗಿಯಾಗ ಗಿಯಾಗ.
ಬಬರು ಅನ್ಕಕ್ಕ ಅವರು ದೇಸಾಯಿ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಇದು ನೂರ ಒಂದಲ್ಲ ಒಂದು ಸಾವಿರದ ಒಂದು ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದು. ಅದಕ್ಕೆ ಕ್ಯಾಲಿ ಯಾವ್ದು ಹಾಡ್ಬೇಕಾಗ್ಯದವ?
ಹಾ ಹಾ ಸ್ತೋತ್ರ ಮಾಡಬೇಕಲ್ಲ.
ಅವರು ಸ್ತೋತ್ರ ಮಾಡ್ಯಾರ ಅವಂದು.
ಹಾ, ನೀವು ಅದನ್ನ ಮಾಡಬೇಕು.
ಹಾ, ಅದಕ್ಕೆ ನಾವೇನು ಮಾಡ್ಬೇಕಾಗಿತ್ರಿ? ಶ್ರೀ ಗೌರಿ ಪೂಜೆ ಮುಂದ್ರಿ
ಹಾ, ಬಿಡದೆ ಮಾಡೋ ಮನೋಜ.
ನಡೀರಿ.
ಹಾ ಹಾ ಹಾ
ಅದೇ ರೀತಿಯಾಗಿ ಮಲ್ಲಪ್ಪಣ್ಣ ಅವರು ಕಾಳೆ ಸಾವ್ಕಾರ್ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಆಭಾರಿಗಿದ್ದೀನಿ.
ಹಾ ರೀ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ,
ಆ ಗಜ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಹೇ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಆ ಗಜ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ, ಈ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿ.
ಹೂವ ಪತ್ರಿ ಬೇಕ ಮೊದಲ ಚಾಜಿಗೆಯ,
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿಗೆ.
ಪತ್ರಿ ಬೇಕ ಮೊದಲ ಚಾಜಿಗೆಯ.
ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ, ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ.
ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಹೇ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಆ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಡಗಾಯ ತುಂಬಿದವ.
ಬೇದ ಬಡಿಯಣ
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ ಜೋಡಗಾಯಿ ತುಂಬಿದ ಬಡಿಯಣ.
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನ ರುಚಿ ಬೆಳಗುವ ಬಾರಿ,
ತುಪ್ಪದ ದೀಪ ಬೆಳಗುವೆ ಬೆಳ, ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನ ಆರುತಿ ಬೆಳಗುವೆ ಬಾರೆ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಏ
ಆ ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ. ಆ ಕೊರಳಾಗ
ಕೊರಳಾಗ ಜಪಮಣಿ ಚಂದ್ರದ ಹಾರ ಮುತ್ತಿನ ಉಡಿಯಕ್ಕೆ ಮಾಡಿ ಜರ.
ಮುತ್ತಿನುಡಿಯಕ್ಕೆ ಮಡಿಜರ ತಾರ,
ಕೊರಳಾಗ ಜಪಮಣಿ ಚಂದ್ರದ ಹಾರ ಮುತ್ತಿನ ಉಡಿಯಕ್ಕೆ ಮು ವ ಕರುಣಿಸು ತಾಯಿ ಚಂದ್ರಕಾಂತಿ ಚಂದ್ರುಣಿ ಬಾರೆ, ಕಂದನಂತೆ ಕರುಣಿಸು ತಾಯಿ ಚಂದ್ರಕಾಂತಿ ಚಂದ್ರುಣಿ ಬಾರೆ.
ಮಡಿಜರ ತಾರ, ಕಂದನಂತೆ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಗಜ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿನಿ ಬಾ.
ಬಂದಲ್ಲಿಯ
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ ರೂಪ ತೋರಿದಿನಿ ಬಾ.
ಬಂದಲ್ಲಿಯ
ಬೋಧ ಅಮೃತ ಅಪ್ಪಣಗೆರೆದು ತೋರೆ, ಬೋಧ ಅಮೃತ ಅಪ್ಪಣಗೆರೆದು ಮುಕ್ತಿ ದಾರಿ ತೋರೆ.
ಮುಕ್ತಿದಾರಿ ಶ್ರೀ ಗೌರಿ ಪೂಜಾ
ಬಿಡದೆ ಮಾಡೋ ಮಾನು ಶ್ರೀ ಗೌರಿ ಪೂಜಾ ಬಿಡದೆ ಮಾ ಮನುಜ.
ಮಾಡು ಮನುಜ. ಆ.